ಸದಾ ಒಂದಿಲ್ಲ ಒಂದು ಸುದ್ದಿಯಲ್ಲಿರೋ rakshakbullet ಮತ್ತೊಂದು ವಿಷಯಕ್ಕೆ ಸುದ್ದಿಯಾಗಿದ್ದಾರೆ. ಈ ಬಾರಿ ಸುದ್ದಿಯಾಗಿರೋದು ನೆಗೆಟಿವ್ ಸುದ್ದಿಯಿಂದಲ್ಲ, ಬದಲಾಗಿ ಒಳ್ಳೆಯ ವಿಷಯಗಳಿಂದ. ಹೌದು, ರಕ್ಷಕ್ ಹೆಚ್ಚು ಟ್ರೋಲ್ ಆಗ್ತಿದ್ರೂ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಕೆಲಸದ ಕಡೆ ಗಮನ ಕೊಡ್ತಾ ಮುನ್ನುಗ್ತಿರ್ತಾರೆ. ಇದೀಗ ರಕ್ಷಕ್ ರವರಿಗೆ ತುಂಬ ಕಾಲ್ಸ್ ಕೂಡ ಬರ್ತಿದ್ದು ಅದಕ್ಕೆ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಹೌದು, rakshakbullet ರವರಿಗೆ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಕರೆಗಳು ತುಂಬಾ ಬರುತ್ತಿದ್ದು ಇದಕ್ಕೆ ಫೋನಿನಲ್ಲಿ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಕಷ್ಟಪಟ್ಟು ದುಡಿತೀನಿ, ಅದರಲ್ಲೇ ಸಂಪಾದನೆ ಕೂಡ ಮಾಡ್ತೀವಿ, ಆದರೆ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡಿ ಜನರನ್ನು ತಪ್ಪು ದಾರಿ ತರೋಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಜನ ನನ್ನ ನಂಬಿ ನಾನು ಪ್ರಮೋಷನ್ ಮಾಡಿದ್ದೀನಿ ಅಂತ ದುಡ್ಡು ಕಳ್ಕೊಳ್ಳೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಒಂದಷ್ಟು ಕಡೆಯಿಂದ ನನಗೂ ಕಾಲ್ಸ್ ಬಂತು, ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ಕೊಡಿ, ಇಷ್ಟು ಅಮೌಂಟು ಅಷ್ಟು ಅಮೌಂಟು ಅಂತ. ನಾನು ನನ್ನ ಒಂದು ಯೋಚನೆ ಹೆಂಗೆ ಅಂತ ಹೇಳಿದ್ರೆ, ದುಡಿದ್ರೆ ನಿಯತ್ತಾಗಿ ದುಡಿಬೇಕು, ಇಲ್ಲ ಅಂದ್ರೆ ಬೇಡವೇ ಬೇಡ. ಯಾವುದೇ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡಿ ಮತ್ತೊಂದು ಜನಕ್ಕೆ ರಾಂಗ್ ರೂಟಲ್ಲಿ ತಿರುಗಿಸೋದು ಬೇಡ.
ಹ್ಮ್ ಹ್ಮ್ ಇದೆ. ಸೊ ಎಲ್ಲ ಬಂದು ಗೇಮ್ ಆಫ್ ಲಕ್ ಚಾನ್ಸಸ್ ಒಂದಿರುತ್ತೆ, ಮತ್ತೆ ಗೇಮ್ ಆಫ್ ಸ್ಕಿಲ್ಸ್. ಸೊ ನೀವು
ಲಕ್ಷ ಕೇಳಿಲ್ಲ ಅಂದ್ಬಿಟ್ಟು ಯಾರೋ ಒಬ್ರು ಎತ್ಬಿಟ್ಟು ನೂರು ರೂಪಾಯಿ ಹಾಕ್ತಾರೆ. ಆ ನೂರು ರೂಪಾಯಿ ಹೋಯ್ತು ಅಂತ ಹೇಳಿದ್ರೆ ನನ್ನೇ ಬೈಕೊಳ್ಳೋದು ಹೊರತು ಬಿಟ್ರೆ ನಿಮ್ನ ಯಾರು ಬೈಯಲ್ಲ. ಯಾಕೆಂದ್ರೆ ಆನ್ ಫೇಸ್ ಆನ್ ಕ್ಯಾಮ್ರಾ ನಾನೇ ಕಾಣಿಸ್ತಾ ಇರ್ತೀನಿ.
ಬ್ರೋ, ಯಾರಿಗೇ ಆಗ್ಲಿ ಸಾವಿರ ರೂಪಾಯಿ ಹಾಕಿ ನೀವು ಹತ್ತು ಸಾವಿರ ರೂಪಾಯಿ ಮಾಡ್ತೀರಾ ಅಂತ ಯಾರಿಗೂ ಹೇಳೋದಿಲ್ಲ ಬ್ರೋ. ಸೊ ನೀವ್ ಏನ್ ಹೇಳ್ತೀರಾ ಅಂದ್ರೆ, ಇವಾಗ ಅವರು ಸಾವಿರ ರೂಪಾಯಿ ಹಾಕಿ ಐನೂರು, so it's finally depends on each individuality.
hmm
So ಇವಾಗ ನಾನೇ ಆಗಿರ್ಲಿ, ನನಗೆ ಅತಿ ಆಸೆ ಪಟ್ರೆ ನನ್ ಫೈನಲಿ ಲಾಸೇ ಆಗುತ್ತೆ ಅಮೌಂಟ್.
ಇವಾಗ ನೀವು ಹೇಳಿದ್ರಿ ನೂರು ರೂಪಾಯಿ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಹತ್ತು ರೂಪಾಯಿನೂ ದೊಡ್ಡದಾಗಿರುತ್ತೆ, ಒಂದು ರೂಪಾಯಿನೂ ದೊಡ್ಡದಾಗಿರುತ್ತೆ. ಹತ್ತು ರೂಪಾಯಿ ಅಲ್ಲ ನೂರು ರೂಪಾಯಿ ಅಲ್ಲ ಕೋಟಿ ಬರುತ್ತೆ ಅಂತ ಹೇಳಿದ್ರು ಆ ದುಡ್ಡು ಮುಟ್ಟಲ್ಲ ಬ್ರೋ. ನಾನು ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಅದನ್ನ ಸಂಪಾದನೆ ಮಾಡ್ತೀನಿ ಅಷ್ಟೇ. ಸಾಕಷ್ಟು ಕಾಲ್ಸ್ ಇದೇ ಥರ ಬರ್ತಾ ಇರುತ್ತೆ ನನಗೆ. ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಪ್ರಮೋಟ್ ಮಾಡಿ ಒಂದು ಪೋಸ್ಟ್ನ ಸ್ಟೋರಿಗೆ ಹಾಕಿ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ನೀವು ಹೇಳಿದಾಗ ಜನ ದುಡ್ಡು ಹಾಕ್ತಾರೆ, ಮತ್ತೊಂದು ಜನ ದುಡ್ಡು ಹಾಕ್ತಾರೆ ಖಂಡಿತವಾಗ್ಲೂ. ಆದರೆ ದುಡ್ಡು ಹಾಕಿ ಕಳ್ಕೊಂಡಾಗ ತಪ್ಪು ನನ್ನ ಮೇಲೆ ಬರುತ್ತೆ. ಯಾಕೆಂದರೆ ಅದನ್ನ ನಾನು ಪ್ರಮೋಟ್ ಮಾಡಿರ್ತೀನಿ. ಎಷ್ಟೋ ಜನ ರಕ್ಷಕ್ ಕೇಳಿದಾನೆ, ಇದನ್ನು ಪ್ರಮೋಟ್ ಮಾಡಿ, ಸರಿ ದುಡ್ಡು ಹಾಕೋಣ, ಗೆಲ್ಬೋದು, ಹತ್ತು ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಬರ್ಬೋದೇನೋ, ಇಲ್ಲ ಹತ್ತು ರೂಪಾಯಿ ಕಳ್ಕೊಬೋದೇನೋ. ಅದಕ್ಕೋಸ್ಕರ ನಾನು ಯಾವುದೇ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಪ್ರಮೋಷನ್ ಮಾಡಲ್ಲ. ಯಾರಾದರೂ ಪೋಸ್ಟ್ ಮಾಡೋದು ಇಲ್ಲ ನನಗೆ ಮೆಸೇಜ್ ಮಾಡೋದಾಗಿರಲಿ, ದಯವಿಟ್ಟು ಯಾರು ಮಾಡಬೇಡಿ ಬೆಟ್ಟಿಂಗ್ ಆ್ಯಪ್ಸ್ಗಳಿಗೆ. ಯಾವುದಕ್ಕಾದ್ರೂ ಮಾಡಿ ಖಂಡಿತ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. All the best. Say no to betting apps.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.